ಸ್ನೇಹಜೀವಿ ನಿಷ್ಠಾವಂತ ಬಿಜೆಪಿ ಹಿರಿಯ ಮುಖಂಡರಾದ ಶಿವಾನಂದ್ ಮೂರ್ತಿ ರವರ ಹುಟ್ಟುಹಬ್ಬ ಆಚರಣೆ. ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಹಿರಿಯ ಬಿಜೆಪಿ ಮುಖಂಡರಾದ ಶಿವಾನಂದ್ ಮೂರ್ತಿ ರವರ ಹುಟ್ಟುಹಬ್ಬ ಸಂಭ್ರಮಾಚರಣೆಯ ಸಮಾರಂಭ ಗಣ್ಯರ ಉಪಸ್ಥಿತಿಯಲ್ಲಿ ಆಚರಿಸಲಾಯಿತು.
ಸ್ನೇಹಿತರೆ, ಈ ದಿನ ನಮ್ಮ ಮಹಾಲಕ್ಷ್ಮಿ ಲೇಔಟ್ನ ಅತ್ಯಂತ ಜನಾನುರಾಗಿ, ಪ್ರೀತಿಪರ, ಸ್ನೇಹಮಯಿ ಶ್ರೀ ಶಿವಾನಂದ ಮೂರ್ತಿಯವರ ಜನ್ಮದಿನ. ಈ ದಿನ ಅವರ ಎಲ್ಲ ಸ್ನೇಹಿತರು ಕೂಡಿ ಬಹಳ ಅದ್ಭುತವಾಗಿ ಒಳ್ಳೊಳ್ಳೆ ಕಾರ್ಯಗಳನ್ನು ನೆರವೇರಿಸುವ ಮೂಲಕ ಅವರ ಜನ್ಮದಿನವನ್ನು ಆಚರಣೆ ಮಾಡಿದ್ದಾರೆ. ಅವರ ಎಲ್ಲರ ಹಾರೈಕೆಗಳು ಮತ್ತು ಆಶೀರ್ವಾದ ಸದಾ ಅವ್ರ ಅವ್ರ ಮೇಲೆ ಇರಲಿ. ಮಹಾಲಕ್ಷ್ಮಿ ಲೇಔಟ್ನ ಎಲ್ಲ ಅವರ ಸ್ನೇಹಿತರ ಪ್ರೀತಿಪೂರ್ವಕವಾದ ಒಂದು ಹಾರೈಕೆ ಇದ್ದು, ಅವರು ರಾಜಕೀಯದಲ್ಲಿ ಈ ದಿನ ಈ ಬಾರಿ ಚುನಾಯಿತರಾಗಿ ಒಂದು ಅಧಿಕಾರವನ್ನ ಹಿಡಿಬೇಕು, ಅದು ಎಲ್ಲರ ಅಭಿಪ್ರಾಯ ಕೂಡ, ಎಲ್ಲರ ಅಭಿಲಾಷೆ ಕೂಡ ಅದಾಗಿದೆ. ಅದನ್ನ ನೆರವೇರಿಸಬೇಕು ಅಂತ ನಾವು ಕನ್ನಡಾಂಬೆಯನ್ನ, ಭುವನೇಶ್ವರಿ ದೇವಿಯನ್ನ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಅವರಿಗೆ ದೇವರು ಆಯು- ಆಯುರಾರೋಗ್ಯ, ಆಯುಸ್ಸು ಮತ್ತು ಅಧಿಕಾರ ಎಲ್ಲವನ್ನ ಕೊಟ್ಟು ಅವ್ರನ್ನ ಯಶಸ್ವಿಯಾಗಿ ಒಬ್ಬ ಯಶಸ್ವಿ ನಾಯಕನಾಗಿ ಮಾಡಬೇಕು ಅಂತ ತಮ್ಮೆಲ್ಲರ ಮುಖಾಂತರ ಕೇಳ್ತೀನಿ.
ನಮ್ಮ ಆತ್ಮೀಯ ಸ್ನೇಹಿತರಾದ ಶಿವಾನಂದ ಮೂರ್ತಿಯವರ ಜನ್ಮದಿನ. ಭಗವಂತ ಅವ್ರಿಗೆ ಆಯಸ್ಸು, ಆರೋಗ್ಯ, ಅಂತಸ್ತು ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಒಂದು ಹಂತದಿಂದ ಮೇಲೆದ್ದೇಳಕ್ಕೆ ಆಗದೆ ಇರೋದೇ ನಮ್ಮ ಈ ಮಧ್ಯದೊಂದು ದುರಂತ. ಅದು ಮತ್ತೆ ಮರುಕಳಿಸ್ದಿರ್ಲಿ. ಶಿವಾನಂದ ಮೂರ್ತಿಯವರು ಇನ್ನೂ ಮೇಲ್ಮೇಲಕ್ಕೆ ಏರ್ಲಿ.
ನಿಷ್ಠಾವಂತ ಬಿಜೆಪಿ ಮುಖಂಡರಾದ ಶಿವಾನಂದ ಮೂರ್ತಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಅವರೆಲ್ಲ ದೇವರು ಅವ್ರಿಗೆ ಅವರ ಅವರೆಲ್ಲ ಆಸೆ ಆಕಾಂಕ್ಷೆ ಎಲ್ಲ ಈಡೇರಿಸಲಿ, ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.